ಕುಡಿದ್ಬಿಟ್ಟವೆ ನೀರು ಹಾಕಲ್ದಲ್ಲ ಅಂತ ಹೇಳ್ತಾರಲ್ಲ ಒಂದು ಗಾದೆ, ಅದು ಈ ಬಿಗ್ ಬಾಸ್ ಸ್ಪರ್ಧಿಗಳು ಕೆಲ ಸ್ಪರ್ಧಿಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಆದರೆ ದೇವಸ್ಥಾನ, ಸಂಜೆ ಆದರೆ ಎಣ್ಣೆ ಅಂಗಡಿ ಅನ್ನಂಗೆ ಆಗೈತಿ ಅವ್ರ ಪರಿಸ್ಥಿತಿ. ಹೌದು, ನಮ್ರತಾ, ವಿನಯ್, ಪವಿ ಪೂವಯ್ಯ, ಬುಲೆಟ್, ಹಾಗೆ ವಿನಯ್ ಅವರ ಪತ್ನಿನೂ ಸಹ ಇಲ್ಲಿ ಭಾಗವಹಿಸೋದು ಅಂತ ಹೇಳ್ಬೋದು. ಈ ಐದಾರು ಜನ ಸೇರಿಕೊಂಡು ಈಶಾನಿನೂ ಮೈಕಲ್ಲು ಕೂಡ ಸೇರಿ ಎಲ್ಲರೂ ಕೂಡ ಕುಡಿದು ಬೆಳಗ್ಗೆ ಎದ್ದು ದೇವಸ್ಥಾನದಲ್ಲಿ ತೋರಿಸಿ ಸಂಜೆ ಆಗಿ ಸರಿಯಾದ ಬಾರಲ್ಲಿ ಹೋಗಿ ಪಬ್ಬಲ್ಲಿ ಹೋಗಿ ಕುಡಿದು ತಿಂದು ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲದ ಲೆವೆಲ್ಗೆ ಬಾಯಿಗೆ ಬಂದ ರೀತಿ ಮಾತಾಡಿಕೊಂಡು ಇವರೊಬ್ಬರು ನಾವು ಈಗ ಸೆಲೆಬ್ರಿಟಿಗಳ ಥರ ಆಗಿದ್ದೀವಿ. ಬಿಗ್ ಬಾಸ್ನ ಜನಗಳು ನಮ್ಮನ್ನು ನೋಡ್ತಿರ್ತಾರೆ, ನಮ್ಮನ್ನು ಫಾಲೋ ಮಾಡ್ತಿರ್ತಾರೆ, ನಾವು ಏನು ನಡ್ಕೊಳ್ಬೇಕು, ಯಾವ ವೀಡಿಯೋಗಳನ್ನ ಪೋಸ್ಟ್ ಮಾಡಬೇಕು, ಯಾವ ವೀಡಿಯೋಗಳನ್ನ ಪೋಸ್ಟ್ ಮಾಡಬಾರ್ದು ಎಂಬುದನ್ನು ಕೂಡ ಇವರಿಗೆ ಅರಿವಿಲ್ಲದಂತೆ ಕುಡಿದು ಹಪ್ಪಳ ಆಗಿ ಚಿತ್ತಾಗಿ ಕೂತಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಯಾವ ಮಟ್ಟಿಗೆ ಚಿತ್ತಾಗಿದ್ದಾರೆ ಅಂತಂದರೆ ನಿಂತ್ಕೊಳ್ಳೋಕೆ ಅವ್ರಿಗೆ ಆಗ್ತಾಯಿಲ್ಲ, ಏನು ಮಾತಾಡ್ತಾರೋ ಜ್ಞಾನನೂ ಕೂಡ ಇಲ್ಲ. ಇನ್ನು ಪವಿ ಪೂವಯ್ಯ ಬಟ್ಟೆ ನೋಡ್ಬಿಟ್ರಂತೂ ನೀವು ತಲೆ ಕೆಡಿಸ್ಕೊಬಿಡ್ತೀರಾ, ಒಳ್ಳೆ ಬಟ್ಟೆ ಹಾಕ್ಕೊಬಂದಳೋ ಇಲ್ವೋ ಅನ್ನೋ ನಿಮಗೆ ಕನ್ಫ್ಯೂಷನ್ಗೆ ಹೋಗ್ಬಿಡ್ತೀರಾ ಸ್ನೇಹಿತರೆ. ಆ ಮಟ್ಟಿಗೆ ಬಟ್ಟೆಗಳನ್ನು ಹಾಕಿಕೊಂಡು ಬಂದಿದ್ದರು.